ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪ್ರೇಮ ಮಿನಿಸ್ಟ್ರ್ ವಾರ್ಡಿಂದ ಹೊರಗಡೆ ಬರಬೇಕು ಅನ್ನುವಾಗ ರಾಮ್ ಎದುರುಗಡೆ ಸಿಸ್ಟರ್ ಹತ್ರ ಮಾತಾಡೋದನ್ನು ನೋಡಿ ವಾಪಸ್ ಪ್ರೇಮ ಮಿನಿಸ್ಟ್ರ್ ವಾರ್ಡ್ಗೆ ಹೋಗ್ತಾಳೆ. ಅಲ್ಲೇ ಅಡ್ಡ ನಿಂತ್ಕೋತಾಳೆ. ರಾಮ್ ಮಿನಿಸ್ಟ್ರ್ ಹತ್ರ ಬಂದು ಶಾಕ್ನಿಂದ ಅವರನ್ನು ನೋಡ್ತಾ, ಏನಾಗಿದೆ, ಮೂಗಲ್ಲಿ ಬ್ಲಡ್ ಬರ್ತಾ ಇದೆಯಲ್ಲ, ಚೆನ್ನಾಗೇ ಇದ್ರಲ್ಲ, what happen sir sir ಅಂತ ರಾಮ್ ಕರೀತಾನೆ. ಪ್ರೇಮ ಅಡ್ಡ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ರಾಮ್ ಮಿನಿಸ್ಟ್ರನ್ನ ಚೆಕ್ ಮಾಡಿ ಹಾರ್ಟ್ ಬೀಟ್ಸ್ ನಾರ್ಮಲ್ ಆಗಿದೆ, ಆದರೂ ಅನ್ಕಾನ್ಷಿಯಸ್ ಆಗಿದ್ದಾರಲ್ಲ, ಗಾಡ್ ಏನಾಯಿತು ಅಂತಾನೆ ರಾಮ್. ಈಚೆ ಸಿಸ್ಟರ್ ಮಿನಿಸ್ಟರ್ ಹೆಂಡತಿ ಮತ್ತು ಮಗನ ಹತ್ರ ಬಂದು, ಮಿನಿಸ್ಟರ್ಗೆ ಪ್ರಜ್ಞೆ ಬಂದಿದೆ, ನೀವು ಹೋಗಿ ಅವರನ್ನು ಮಾತಾಡಿಸ್ಬೋದು ಅಂತಾರೆ. ದೇವ್ರೇ, ನನ್ನ ಯಜಮಾನರು ಪ್ರಾಣ ಉಳಿಸಿದ್ಯಲ್ಲ, ನಿನಗೆ ತುಪ್ಪದ ದೀಪ ಹಚ್ತೀನಿ ಅಂತಾರೆ ಮಿನಿಸ್ಟರ್ ಹೆಂಡತಿ. ಈಚೆ ರಾಮ್ ಸರ್ ಮಾತಾಡಿ ಸರ್ ಅಂತಿರ್ತಾನೆ. ಆಗ ಮಿನಿಸ್ಟರ್ ಹೆಂಡತಿ ಬಂದು, ಡಾಕ್ಟ್ರೆ ಏನಾಯಿತು ನಮ್ಮ ಯಜಮಾನರಿಗೆ, ಮೂಗಲ್ಲಿ ರಕ್ತ ಬೇರೆ ಬರ್ತಿದೆ ಅಂತಾರೆ. ಆಂಜಿಯೋ ಆಂಜಿಯೋಪ್ಲಾಸ್ಟಿ ಮಾಡಿದ್ದೀವಿ, he was healthy, ಇದ್ದಕ್ಕಿದ್ದ ಹಾಗೆ ಅನ್ಕಾನ್ಷಿಯಸ್ ಆಗಿದ್ದಾರೆ, ಏನಕ್ಕಂತ ನನಗೂ ಗೊತ್ತಾಗ್ತಿಲ್ಲ ಅಂತಾನೆ ರಾಮ್. ಏನ್ರಿ ಗೊತ್ತಾಗ್ತಿಲ್ಲ, ಏನ್ರಿ ಹೇಳ್ತಿದ್ದೀರಾ ನೀವು? ಸಿಸ್ಟರ್ ಬಂದು ಈಗ ತಾನೇ ಅಪ್ಪಂಗೆ ಪ್ರಜ್ಞೆ ಬಂತು ಅಂತ ಹೇಳಿದ್ದಾರೆ, ಇಲ್ಲಿ ಬಂದು ನೋಡಿದರೆ ಹೀಗಾಗಿದೆ, ಏನ್ರಿ ಮಾಡಿದರೆ ನಮ್ಮ ಅಪ್ಪಂಗೆ ಅಂತಾನೆ ಮಗ. ಸರ್ ಸರ್ ರಿಲ್ಯಾಕ್ಸ್, ಕರೆಕ್ಟಾಗಿ ಟ್ರೀಟ್ ಮಾಡಿದ್ದೀವಿ ಸರ್, ಆಲ್ ಆಫ್ ಸಡನ್ ಹೀಗಾಗಿದೆ ಅಂತ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ, ಸ್ವಲ್ಪ ಟೈಮ್ ಕೊಡಿ, ಡಯಾಗ್ನೋಸ್ ಮಾಡಿ ಹೇಳ್ತೀನಿ ಅಂತ ಚೆಕ್ ಮಾಡ್ತಾನೆ ರಾಮ್. ಆಗ ಮಿನಿಸ್ಟ್ರ್ ಮಗ ರಾಮ್ ಕಾಲರ್ ಪಟ್ಟಿನ ಹಿಡಿದು, ಏನೋ ಹೇಳ್ತಿದ್ಯಾ ನೀನು, ನಮ್ಮಪ್ಪಂಗೆ ಏನು ಮಾಡಿದೆ, ನಮ್ಮಪ್ಪನ ಸಾಯಿಸ್ಬಿಟ್ಟೇನೋ, ನಾನು ನಿನ್ನ ಸುಮ್ಮನೆ ಬಿಡಲ್ಲ, ಯಾರ ಕಡೆಯವನು ನೀನು, ಬೊಗಳೋ ಅಂತಾನೆ. ಬ್ರದರ್ ಪ್ಲೀಸ್ ಸ್ವಲ್ಪ ಕಾಮ್ ಡೌನ್ ಆಗಿ, ನಾನು ಕರೆಕ್ಟಾಗಿ ಚೆಕ್ ಮಾಡ್ತಿದ್ದೀನಿ, ಇನ್ಫ್ಯಾಕ್ಟ್ ಅವರು ಹುಷಾರಾಗೇ ಇದ್ದರು, but all of a sudden ಏನಾಯಿತು ಅಂತ ನನಗೆ ಗೊತ್ತಾಗ್ತಿಲ್ಲ, ಡಯಾಗ್ನೋಸ್ ಮಾಡಿ ಏನಾಯಿತು ಅಂತ ಹೇಳ್ತೀನಿ ಪ್ಲೀಸ್ ಸರ್ ಅಂತಾನೆ ರಾಮ್. ಒಳ್ಳೆ ಹಾಸ್ಪಿಟ್ಲ್ ಅಂತ ಕರ್ಕೊಂಡು ಬಂದರೆ ಹೀಗೆ ಮಾಡ್ತೀರಾ, ಮಿನಿಸ್ಟರಿಗೆ ಏನಾದರೂ ಆದರೆ ನಿಮ್ಮನ್ನು ಯಾರನ್ನು ಸುಮ್ಮನೆ ಬಿಡೋದಿಲ್ಲ ಅಂತಾರೆ. ಹಾಗೇನೂ ಆಗಲ್ಲ, ನಾನು ಚೆಕ್ ಮಾಡ್ತೀನಿ ಅಂತಾನೆ ರಾಮ್. ಅಮ್ಮ ಈ ಹಾಸ್ಪಿಟಲ್ ಬೇಡಮ್ಮ, ಅಪ್ಪನ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತಾನೆ ಮಗ. ಇಂಥ ಸ್ಥಿತಿಲಿ ಅವರನ್ನು ಕರ್ಕೊಂಡು ಹೋದರೆ ತೊಂದರೆ ಆಗುತ್ತೆ, ನಾನು ಚೆಕ್ ಮಾಡ್ತೀನಿ ಅಂತಾನೆ ರಾಮ್. ನೀವು ನನಗೆ ಒಂದು ಹೇಳಿದಾಗ ನಮ್ಮ ಯಜಮಾನ್ರು ಹುಷಾರಾದರು ಅಂದ್ಕೊಂಡೆ, ಈಗ ನೋಡಿದರೆ ಹೀಗೆ ಮಾಡಿದ್ದೀರಾ, ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತಾರೆ ಮಿನಿಸ್ಟ್ರ್ ಹೆಂಡ್ತಿ. ಸ್ವಲ್ಪ ಟೈಮ್ ಕೊಡಿ, ನಾನು ಚೆಕ್ ಮಾಡ್ತೀನಿ ಅಂತ ರಾಮ್ ಚೆಕ್ ಮಾಡ್ತಾನೆ. ರಾಮ್ ಅಪ್ಪ ಎದ್ದೇಳಪ್ಪ ಅಂತಾನೆ ಮಗ. ಅಯ್ಯೋ ದೇವರೇ, ಎಂಥ ಕೆಲಸ ಮಾಡಿದೆ ನಾನು, ಇದು ದೊಡ್ಡ ಇಶ್ಯೂ ಆಗೋ ಹಾಗೆ ಕಾಣ್ತಿದೆಯಲ್ಲ ಅಂತ ಸ್ನೇಹ ಯೋಚನೆ ಮಾಡ್ತಾಳೆ. ರಾಮ್ ಸಿಸ್ಟರ್ನ ಕರೆದು ಇವರು ಬ್ಲಡ್ ಶಾಂಪಲ್ನ ಲ್ಯಾಬ್ಗೆ ಕಳಿಸಿ ಎಮ್ ಐ ಎಸ್ ಸ್ಕ್ಯಾನ್ಗೆ ರೆಡಿ ಮಾಡಿ ಅಂತಾನೆ. ಸರಿ ಅಂತ ಸಿಸ್ಟರ್ ಹೋಗ್ತಾರೆ. ರೀ ಎದ್ದೇಳ್ರಿ ಅಂತ ಹೆಂಡತಿ, ಅಪ್ಪ ಎದ್ದೇಳಪ್ಪ ಅಂತ ಮಗ ಕರೀತಾರೆ. ಆಗ ರಾಮ್ ಹೊರಗಡೆ ಬರ್ತಾನೆ. ನಾಲ್ಕು ಜನ ಬಂದು ನಮ್ಮ ಸಾಹೇಬ್ರನ್ನ ಮಾತಾಡಿಸ್ಬೋದಾ ಅಂತ ಕೇಳ್ತಾರೆ. ರಾಮ್ ಮಾತಾಡದೆ ಮುಂದೆ ಹೋಗ್ತಾನೆ. ಡಾಕ್ಟರ್ ಮಾತಾಡದೆ ಹೋಗ್ತಾ ಇದ್ದಾರಲ್ಲ ಅಂತ ಸಿಸ್ಟರ್ ಹತ್ರ ಸಾಹೇಬ್ರು ಹೇಗಿದ್ದಾರೆ ಅಂತ ಕೇಳ್ತಾರೆ. ಇಲ್ಲ ಸರ್, ಮಿನಿಸ್ಟರ್ ಸರ್ ಕೋಮಕ್ಕೆ ಹೋಗಿದ್ದಾರೆ ಅಂತ ಸಿಸ್ಟರ್ ಹೇಳ್ತಾರೆ. ಆ ಡಾಕ್ಟರ್ ನಮ್ಮ ಸಾಹೇಬ್ರಿಗೆ ಏನೋ ಮಾಡಿದ್ದಾರೆ ಕಣೋ, ಸ್ವಲ್ಪ ಹೊತ್ತಿಗೆ ಮುಂಚೆ ಆಪ್ರೇಷನ್ ಸಕ್ಸಸ್ ಅಂದಿದ್ರು, ಇವಾಗ ನೋಡಿದರೆ ಇದ್ದಕ್ಕಿದ್ದ ಹಾಗೆ ಕೋಮಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಆ ಡಾಕ್ಟರ್ ಉತ್ತರ ಕೊಡದೆ ಹೋಗ್ತಿರೋದು, ಬನ್ರೋ ವಿಚಾರಿಸ್ಕೊಳ್ಳೋಣ ಅಂತ ರಾಮ್ ಹತ್ರ ಬಂದು, ಏ ಏನೋ ಮಾಡಿದೆ ಸಾಹೇಬ್ರಿಗೆ, ಹೆಂಗೆ ಕೋಮಕ್ಕೆ ಹೋದರು ಅಂತಾರೆ. ನಾನೇನು ಮಾಡಿಲ್ಲ ಅವರಿಗೆ ಅಂತಾನೆ ರಾಮ್. ಏನೋ ಮಾಡಿದೆ, ಹೇಗಾಯಿತು ಅಂತ ರಾಮ್ನ ಎಲ್ಲರೂ ಆಚೆ ಈಚೆ ನೂಗ್ತಾ ಹೊಡಿತಾರೆ. ಆಗ ಸ್ನೇಹ ಬಂದು ನೋಡಿ ರಾಮ್ಗೆ ಎಲ್ಲರೂ ಹೊಡಿತಿದಾರಲ್ಲ, ಮೊದಲು ಈ ವಿಷಯನ ಡ್ಯಾಡಿಗೆ ಹೇಳಬೇಕು ಅಂತ ಸ್ನೇಹ ಹೋಗ್ತಾಳೆ. ಆಗ ಅಲ್ಲಿಗೆ ಮಿನಿಸ್ಟ್ರ್ ಹೆಂಡತಿ ಮಗ ಬರ್ತಾರೆ. ಸುಮ್ಮನೆ ಬಿಡಬೇಡ್ರೋ ಇವನನ್ನು, ಇವನಿಂದಾನೇ ನನ್ನ ಗಂಡ ಕೋಮಕ್ಕೆ ಹೋಗಿದ್ದು ಅಂತಾರೆ ಹೆಂಡತಿ. ಮಗ ಹಾಕೋ ನಾಲ್ಕಂತ ಬಾರಿಸ್ತಾನೆ. ಆಸ್ಪತ್ರೆಯವರು ತಪ್ಸೋಕೆ ಬಂದರು ಬಿಡಲ್ಲ. ಆಗ ಸ್ನೇಹ ಡ್ಯಾಡ್ ಬಂದು ಬಿಡ್ರೋ ಅವನ, ಈ ಹಾಸ್ಪಿಟಲ್ ಚೀಪ್, ನಾನು ಏನೇ ಇದ್ದರೂ ರೆಕ್ಟಿಫೈ ಮಾಡ್ತೀನಿ, ಕೂತ್ಕೊಂಡು ಮಾತಾಡೋಣ ಅಂತಾರೆ. ಆದರೂ ಮಿನಿಸ್ಟ್ರ್ ಮಗ ಮತ್ತೆ ರಾಮ್ಗೆ ಹೊಡಿತಾನೆ. ಸ್ವಲ್ಪ ತಾಳ್ಮೆಯಿಂದ ಮಾತಾಡೋಣ ಅಂತಾರೆ ಸ್ನೇಹ ಡ್ಯಾಡ್. ಆಗ ಸ್ನೇಹ ರಾಮ್ನ ಈಚೆ ಕರ್ಕೊಂಡು ಬಂದು ಇಲ್ಲೇ ಇದ್ದರೆ ನಿನಗೆ ತೊಂದರೆ ಆಗುತ್ತೆ, ನಡಿ ಹೋಗೋಣ ಅಂತಾಳೆ. ನಾನು ಇಲ್ಲಿಂದ ಓಡಿ ಹೋದರೆ ನಾನೇ ತಪ್ಪು ಮಾಡಿದೆ ಅಂತ ಆಗುತ್ತೆ, ಆಗಲ್ಲ ಅಂತಾನೆ ರಾಮ್. ರಾಮ್ ಅವರೆಲ್ಲ ಹೇಗೆ ಆಡ್ತಿದ್ದಾರೆ ಅಂತ ನೋಡ್ತಿದ್ದೀಯ ತಾನೇ, ನೀನು ಇಲ್ಲಿದ್ದರೆ ನಿನ್ನ ಅಪಾಯ ಜಾಸ್ತಿ, ನಡಿ ಹೋಗೋಣ ಅಂತಾಳೆ ಸ್ನೇಹ. ಏನು ಅಪಾಯ ಆದರೂ ಇಲ್ಲೇ ಇರ್ತೀನಿ, ಅವರಿಗೆ ಉತ್ತರ ಕೊಡದೆ ಹೋಗೋಕ್ಕೆ ನಾನು ಯಾವ ತಪ್ಪು ಮಾಡಿಲ್ಲ ಸ್ನೇಹ ಅಂತಾನೆ ರಾಮ್. ಈಗ ಅವರು ಆವೇಶದಲ್ಲಿದ್ದಾರೆ, ಡ್ಯಾಡಿ ಅವರನ್ನು ಹ್ಯಾಂಡ್ಲ್ ಮಾಡ್ತಾರೆ, ನಡಿ ಹೋಗೋಣ ಅಂತ ಸ್ನೇಹ ರಾಮ್ನ ಎಳ್ಕೊಂಡು ಹೋಗ್ತಾಳೆ. ಈಚೆ ಸ್ನೇಹ ಡ್ಯಾಡ್ ಬ್ಲಡ್ ಶ್ಯಾಂಪಲ್ಗೆ ಕಳಿಸಿದ್ದೀವಿ, ರಿಪೋರ್ಟ್ ಬಂದ ಮೇಲೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ, ಅಲ್ಲಿವರೆಗೆ ತಾಳ್ಮೆಯಿಂದಿರಿ ಅಂತಾರೆ. ಇವನು ಆಸ್ಪತ್ರೆ ಉಳಿಸ್ಕೊಳ್ಳೋಕೆ ನಾಟಕ ಮಾಡ್ತಾವನೆ, ಇವನಿಗೂ ಹಾಕ್ರೋ ತುಳಿರೋ ಅಂತಾನೆ ಮಿನಿಸ್ಟ್ರ್ ಮಗ. ಎಲ್ಲರೂ ಅವರಿಗೂ ಹೊಡಿತಾರೆ. ಈಚೆ ಹೊರಗಡೆ ಬಂದ ರಾಮ್, ಸ್ನೇಹ ನಾನು ಯಾವ ತಪ್ಪು ಮಾಡಿಲ್ಲ, ನಾನ್ಯಾಕೆ ಹೋಗಬೇಕು ಅಂತಾನೆ. ನೀನು ಇಲ್ಲಿದ್ದರೆ ತೊಂದರೆ ಆಗುತ್ತೆ, ನೀನು ಹೊರಡು ಫಸ್ಟ್ ಅಂತ ಕಾರಲ್ಲಿ ಕೂರಿಸ್ತಾಳೆ ಸ್ನೇಹ. ರಾಮ್ ಹೋಗ್ತಾನೆ. ಈಚೆ ಮಿನಿಸ್ಟ್ರ್ ಹೆಂಡತಿ ಆ ಡಾಕ್ಟರ್ ಎಲ್ಲೋ ಓಡಿ ಹೋಗಿದ್ದಾನೆ ಕಣ್ರೋ ಅಂತಾರೆ. ಹುಡುಕ್ರೋ ಅಂತ ಕೂಗ್ತಾನೆ ಮಿನಿಸ್ಟ್ರ್ ಮಗ. ಆಗ ಎಲ್ಲರೂ ಅಲ್ಲಿಂದ ಬರ್ತಾರೆ. ಆಸ್ಪತ್ರೆಯಲ್ಲಿ ಏನು ಉಳಿಸ್ಬೇಡಿ, ಚಿಂದಿ ಉಡಾಯಿಸಿ ಅಂತ ಮಿನಿಸ್ಟ್ರ್ ಮಗ ಎಲ್ಲನೂ ಬಿಸಾಕ್ತಾನೆ. ಡ್ಯಾಡಿ ಏನಾಯಿತು ಅಂತ ಸ್ನೇಹ ಬರ್ತಾಳೆ. ಪರಿಸ್ಥಿತಿ ಕೈ ಮೀರಿ ಹೋಗ್ತಿದೆ, ಹಾಸ್ಪಿಟಲ್ ಧ್ವಂಸ ಮಾಡ್ತಿದ್ದಾರೆ, ರಾಮ್ ಎಲ್ಲಿ ಅಂತಾರೆ ಸ್ನೇಹನ್ ಡ್ಯಾಡ್. ರಾಮ್ನ ಕಾರ್ ಹತ್ತಿಸಿ ಕಳಿಸ್ದೆ, ಆದರೆ ಮಿನಿಸ್ಟ್ರ್ ಕಡೆಯವರು ಆ ಕಾರನ್ನು ಚೇಸ್ ಮಾಡ್ಕೊಂಡು ಹೋದರು ಡ್ಯಾಡಿ, ನನಗೆ ತುಂಬ ಭಯ ಆಗ್ತಿದೆ ಅಂತಾಳೆ ಸ್ನೇಹ. ಪೊಲೀಸ್ನವರಿಗೆ ಫೋನ್ ಮಾಡು ಅಂತಾರೆ ಸ್ನೇಹ ಡ್ಯಾಡಿ. ಆ ಡಾಕ್ಟ್ರನ್ನ ಹಿಡಿಯೋಣ ಬನ್ರೋ ಅಂತ ಮಿನಿಸ್ಟ್ರ್ ಮಗ ಹೊರಡ್ತಾನೆ. ಈಚೆ ಪ್ರೇಮ ರಾಮ್ಗೆ ಕಾಲ್ ಮಾಡಿ, ಹಲೋ ರಾಮ್, ಬ್ಯುಸಿ ಇದೆಯಾ? ಅದು ಕ್ಯಾಂಟೀನ್ ಹುಡುಗನ ಹತ್ರ ಹಣ್ಣುಗಳನ್ನು ತಗೊಂಡು ಹೋಗಿ ಕೊಟ್ಟಿದ್ದೀನಿ, ಇಸ್ಕೋ ಆಯಿತಾ, ಬೈಕೋಬೇಡ. ಕಾರಲ್ಲಿ ಎಲ್ಲಿಗೋ ಹೋಗ್ತಿದ್ಯಾ, ಏನು ಶಬ್ದ ಬರ್ತಿದೆ ಅಂತಾಳೆ ಪ್ರೇಮ. ಹೌದು ಪ್ರೇಮ, ಕಮಿಷ್ನರ್ ಆಫೀಸ್ಗೆ ಅಂತ ಹೊರಟಿದ್ದೆ ಅಂತಾನೆ ರಾಮ್. ಯಾಕೆ ಅಂತಾಳೆ ಪ್ರೇಮ. ಅದು ಯಾಕಿಲ್ಲ ಪ್ರೇಮ, ಯಾಕಿಲ್ಲ ಅಂತಾನೆ ರಾಮ್. ಅದು ನಿನ್ನ ಧ್ವನಿ ಯಾಕೋ ಒಂಥರ ಕೇಳಿಸ್ತಿದೆ, ಏನಾಯಿತು ಹೇಳು ಅಂತಾಳೆ ಪ್ರೇಮ. ಅದು ಪ್ರೇಮ ಅಂತ ನಡೆದಿರೋದನ್ನೆಲ್ಲ ಹೇಳ್ತಾನೆ ರಾಮ್. ಆಗ ರೌಡಿಗಳು ಅವನ ಹಿಂದೆನೇ ಬರ್ತಿರ್ತಾರೆ. ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ, ಕಮಿಷ್ನರ್ ಆಫೀಸ್ಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ ಅಂತಾನೆ ರಾಮ್. ಬೇಗ ಅಲ್ಲಿಗೆ ಹೋಗು ರಾಮ್ ಅಂತಾಳೆ ಪ್ರೇಮ. ಸರಿ ಅಂತ ಕಾಲ್ ಕಟ್ ಮಾಡ್ತಾನೆ ರಾಮ್. ಈಚೆ ಕಲ್ಯಾಣಿ, ಮಾಧವ, ಶ್ರೀಧರ ಎಲ್ಲರೂ ಕಾರಲ್ಲಿ ಬರುವಾಗ ಕಲ್ಯಾಣಿಗೆ ಕಾಲ್ ಮಾಡಿ ರಾಮ್ಗೆ ಅಪಾಯ ಇದೆ ಅಂತ ನಡೆದಿರೋದನ್ನೆಲ್ಲ ಹೇಳಿ ರಾಮ್ ಕಮಿಷ್ನರ್ ಆಫೀಸ್ಗೆ ಹೋಗ್ತಿದ್ದಾನೆ, ನಾನು ಅಲ್ಲಿಗೆ ಹೋಗ್ತಿದ್ದೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ಪ್ರೇಮ. ರಾಮ್ ಅಪಾಯದಲ್ಲಿದ್ದಾನಂತೆ ಮಹಾದೇವ, ಬೇಗ ಹೊರಡು ಅಂತಾರೆ ಕಲ್ಯಾಣಿ. ಆಗ ಮಹಾದೇವ ಕಾರನ್ನು ತಿರುಗಿಸ್ತಾನೆ. ಈಚೆ ಪ್ರೇಮ ಆಟೋದಲ್ಲಿ ಕಮಿಷ್ನರ್ ಆಫೀಸ್ಗೆ ಹೋಗ್ತಿರ್ತಾಳೆ. ಈಚೆ ಸ್ನೇಹ ಮತ್ತು ಅವಳ ಡ್ಯಾಡ್ ಕೂಡ ಕಾರಲ್ಲಿ ಹೋಗ್ತಾ ಇರ್ತಾರೆ. ಮಹಾದೇವ ಸ್ಪೀಡಾಗಿ ಓಡಿಸು ಅಂತಾರೆ ಕಲ್ಯಾಣಿ. ನೀನೇನು ಯೋಚನೆ ಮಾಡಬೇಡಮ್ಮ, ಇವತ್ತು ಆ ಮಕ್ಕಳು ರಾಮ್ನ ಮುಟ್ಟೋಕ್ಕೂ ಬಿಡಲ್ಲ ನಾನು ಅಂತಾನೆ ಮಹಾದೇವ. ಈಚೆ ರಾಮ್ ಕಾರಿಗೆ ಎಲ್ಲರೂ ಸುತ್ತುವರಿತಾರೆ. ರಾಮ್ ಕಾರನ್ನು ನಿಲ್ಲಿಸ್ತಾನೆ. ಮಿನಿಸ್ಟ್ರ್ ಮಗ ರಾಮ್ ಕಾರ್ ಹತ್ರ ಬಂದು, ಬಾರೋ ಹೊರಗೆ, ನೀನು ಬಂದಿಲ್ಲ ಅಂದರೆ ಕಾರನ್ನು ಸುಟ್ಟಾಕ್ತೀನಿ ಅಂತ ಅವನು ಎಳೆದು ಕಾರಿಂದ ಆಚೆ ತಳ್ತಾನೆ. ಬ್ರದರ್ ಹೇಳೋದನ್ನು ಕೇಳಿ ಒಂದು ನಿಮಿಷ ಅಂತಾನೆ ರಾಮ್. ಏಯ್, ನಮ್ಮ ತಂದೆನ ಕೋಮಕ್ಕೆ ಕಳಿಸಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಣ ಅಂದ್ಕೊಂಡೇನೋ, ನಾನು ನಿನ್ನ ಸುಮ್ಮನೆ ಬಿಟ್ಬಿಡ್ತೀನಿ ಅಂದ್ಕೊಂಡೇನೋ, ನಿನ್ನ ಹುಟ್ಟಲೇ ಇಲ್ಲ ಅನಿಸ್ಬಿಡ್ತೀನಿ ಅಂತಾನೆ ಮಿನಿಸ್ಟ್ರ್ ಮಗ. ಬ್ರದರ್ ಒಂದು ನಿಮಿಷ ನನ್ನ ಮಾತು ಕೇಳಿ, ನಾನು ಯಾವ ತಪ್ಪು ಮಾಡಿಲ್ಲ, ನಮ್ಮ ತ ನಿಮ್ಮ ತಂದೆಗೆ ಏನೂ ಆಗದೇ ಇರೋ ಹಾಗೆ ನಾನು ನೋಡ್ಕೋತೀನಿ, ನನ್ನ ನಂಬಿ ಅಂತಾನೆ ರಾಮ್. ನಿನ್ನನ್ನು ನಂಬಿ ನಾವು ಮೋಸ ಹೋದ್ವಿ, ಏನರೋ ನೋಡ್ತಿದ್ದೀರಾ, ಹಾಕ್ರೋ ಅಂತಾನೆ ಮಿನಿಸ್ಟ್ರ್ ಮಗ. ಆಗ ಸ್ನೇಹ ಮತ್ತು ಅವಳ ಡ್ಯಾಡ್ ಅಲ್ಲಿಗೆ ಬರ್ತಾರೆ. ರಾಮ್ ಕೆನ್ನೆಗೆ ಒಬ್ಬ ಹೊಡಿತಾನೆ. ಹೊಡೆದ್ರೆ ಚೆನ್ನಾಗಿರಲ್ಲ ಅಂತಾನೆ ರಾಮ್. ಏನೋ ಮಾಡ್ತೀಯಾ ಅಂತಾರೆ. ಕೂತ್ಕೊಂಡು ಮಾತಾಡೋಣ ಅಂತಾನೆ ರಾಮ್. ಇವನ ಹತ್ರ ಏನೋ ಮಾತು, ಹಾಕ್ರು ಅಂತ ರಾಮ್ಗೆ ಸರಿಯಾಗಿ ಹೊಡಿತಾರೆ. ಆಗ ಸ್ನೇಹ ರಾಮ್ಗೆ ಹೊಡಿತಿದ್ದಾರೆ ಡ್ಯಾಡ್ ಅಂತ ಹೋಗೋಕೆ ನೋಡ್ತಾಳೆ. ಬೇಡ, ವೆರಿ ಡೇಂಜರಸ್, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವ್ರು ಬರ್ತಿದ್ದಾರೆ ಅಂತಾರೆ ಸ್ನೇಹ ಡ್ಯಾಡ್. ಈಚೆ ರಾಮ್ಗೆ ಸರಿ ಹೊಡಿತಾರೆ. ಆಗ ರಾಮ್ ಸ್ನೇಹ ಸ್ನೇಹ ಅಂತ ಕೂಗ್ತಾನೆ. ಏಯ್, ಹಾಸ್ಪಿಟಲ್ ಓನರ್ ಬಂದವನೇ, ಹಾಕ್ರೋ ಅವನಿಗೆ ಅಂತಾರೆ. ಆಗ ಅವರಿಬ್ಬರು ಕಾರ್ ಹತ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈಚೆ ರಾಮ್ ತಲೆಗೆ ದೊಣ್ಣೆಯಿಂದ ಹೊಡಿತಾರೆ. ಆಗ ಮಹಾದೇವ ಬರ್ತಾನೆ, ಅವನು ಹೊಡೆದಾಟ ಮಾಡ್ತಾನೆ. ನಂತರ ಅವನ್ನ ಕಟ್ಟಾಕಿ ರಾಮ್ನ ಕಟ್ಟಾಕ್ತಾರೆ. ರಾಮ್ನ ಕಾರ್ ಒಳಗೆ ಹಾಕಿ ಪೆಟ್ರೋಲ್ನ ಸುರಿದು ಬೆಂಕಿ ಹಚ್ಚೋಕೆ ಹೇಳ್ತಾನೆ ಮಿನಿಸ್ಟ್ರ್ ಮಗ. ಮಹಾದೇವ ರಾಮ್ ಅಂತ ಕೂಗ್ತಾನೆ. ಆಗ ಅವನ್ನ ಕಾಪಾಡೋಕ್ಕೆ ಪ್ರೇಮ ಓಡಿ ಬರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.